ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ನೀವು ಸ್ವಲ್ಪ ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ನೀವು ನಿಮ್ಮ ನಿಮ್ಮ ಫೇಸ್ ನೋಡಿದಾಗ ಸ್ವಲ್ಪ ಕಲೆ ಕಳೆ ಬಂದು ಬದಲಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನಮಗೆ ಇದರಲ್ಲಿ ನಿಯಮಾವಳಿಗಳಲ್ಲಿ ಪ್ರಕಾರ
ಯಾವ ಈ ಅನಿಸಿಕೆ ಯಾವಾಗಲೂ ನಿಮ್ಮ ತಲೆಯಲ್ಲಿ ಇರ್ಲಿ ಅಂತ ಕೇಳಲಿಕ್ಕೆ
ಪ್ರಾರಂಭ ಮಾಡೋದಕ್ಕಿಂತ ಮೊದಲೇ ಎತ್ತಿದ್ರು
ಇರ್ಲಿ ಇರ್ಲಿಲ್ಲ ಇರ್ಲಿಲ್ಲ ನಿನ್ನೆ ನಿನ್ನೆ ಸ್ವಲ್ಪ ಬದಲಾಗಿದ್ರಿ, ಇವತ್ತು ಸ್ವಲ್ಪ ಬದಲಾಗಿದೆ ಅಂತ ಅನ್ಕೋತೇನೆ.
ನಾನು ಬಯಸುವಂತ ಅಲ್ಲ, ಯಾವ ಇರ್ಲಿ ಅಂತ ಹೇಳುದು ನಾವು. ಇಲ್ಲ ಇಲ್ಲ,
ಹಾಗಾಗಿ ದಯಮಾಡಿ
ಈಗ
ಅವ್ರಿಗಿಂತ ಮೊದಲು ನೀವೇ ಹೇಳ್ತಿರಲ್ಲ.
ಚರ್ಚೆಗೊಂದು ಅವಕಾಶ ಕೊಡಿ, ಚರ್ಚೆಗೊಂದು ಅವಕಾಶ ಕೊಡಿ.
ಮಾಡುವ ಅದರ ಚರ್ಚೆ ಬರುವ ಅದಕ್ಕಿಂತ ಮುಂಚೆ
ಅಲ್ಲ, ಅವ್ರ ಚರ್ಚೆಗಳ ತಗೊಂಡಿಲ್ಲ.
ಅಲ್ಲ, ಯಾವಾಗ ಬರುವ ಅಂತ ಚರ್ಚೆಗೆ ಯಾವಾಗ ಬರೋದು?
ನಿನ್ನೆ ಈಗ ಅದಕ್ಕಿಂತ ಮುಂಚೆ
ಒನ್ ಅವರ್ ಒನ್ ಅವರ್ ಚರ್ಚೆ
ಎಲ್ಲ ಬಿಡ್ಸ್ಬಿಡೋಣ.
ಈಗ ನಿನ್ನೆ
ಕೊಡಿ ಸರ್.
ಅರ್ಧ ಮರುಪರಿಶೀಲನೆ ಮಾಡಿ ಒಂದ್ಸರಿ.
ನಮ್ಮ ಕಾರ್ಯಕಲಾಪಕ್ಕೆ ಸರಿಯಾದ ಸಮಯದ ಹಾಜರಾದಂತಹ ಸದಸ್ಯರು Prabhu B Chavan, S Suresh Kumar, A Sunil Kumar, T S Srivastav, Nayana Motamma, K S Shadakshari, Bhimanna T Nayak, B M Nagaraj, G N Ganesh, Mahesh Tenginakai, Kaujali Mahantesh Shivanand,
ಅಧ್ಯಕ್ಷ, ಒಂದು ಗಂಟೆ ಚರ್ಚೆ ಕೊಡಿ.
cup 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 sir
Haila Dhruva Mahalingappa, K S Basanthappa, Jyothi Ganesh, C B Suresh Babu, Vittal Soman Halgekar, S D Thammaiah, Hampanagouda Badarli, Basanagouda Turvihal, B P Harish, Sharanagouda Kundukur, G D Harish Gowda, S T Somashekar.
ಹೋಗಿ ಡ್ರೆಸ್ ಹಾಕೊಂಬಂದ್ಬಿಡೋಗ. Dress ಹಾಕೊಂಬಂದ್ಬಿಡೋಗು. ಅವ್ರಿಗೂ ಡ್ರೆಸ್ ಕೊಡ್ಸ್ಬಿಡು.
ಅಧ್ಯಕ್ಷರೇ, ಮೂಲ ಚರ್ಚೆ ಮಂತ್ರದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರದಾದ ಸಮಸ್ಯೆ ಬನ್ನಿ
ಈಗ ಬೋಲು ಎಂಕ ದಾಲ ಸಮಸ್ಯೆ ಯಾನ್ ಯಾನ್ ಪನ್ಲಕ ನಿಕ್ಲೆ ದಾನ ಸಮಸ್ಯೆ ನೀವು ಐಡೆಡ್ ಬೋದು ಕೊಲು ನಿಗ ಸಮಸ್ಯೆ
ಅಧ್ಯಕ್ಷರೇ.
ಇದು ಯಾವ ಭಾಷೆ ಮಾತಾಡ್ತೀರಿ ಅರ್ಥ ಆಯ್ತಾ?
ಉಂಡ ಯಾನ್ ಪನ್ಲಕ ಕೇಂಡ ಏತ ಆರಾಮ ನಿಕ್ಲೆ ಇಪ್ಪಲ್ಲಿ
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ಈರೊಂಜಿ ಮಲ್ಲ ಮನಸ್ಸು ಮಂತಾಡ ಚರ್ಚೆ ಆಗ್ಬಿಡು, ಒಂದೇ ವಿಷಯ ಗೊತ್ತಾಗ್ಬಿಡತ್ತಾ?
ಕನ್ನಡಕ್ಕೆ
ಈರೊಂದು ಚರ್ಚೆ ಮನ್ಪರ್ನೆ ತಯಾರಿದ್ದಾರೆ ಬಂಡ
ಮಿನಿಸ್ಟರ್ ಯಾವ ಭಾಷೆ ಮಾತಾಡ್ತೀರಿ?
ಯಾ ನಾವು ಮನ್ಪುನಿ ಮುಕ್ಲ ಒಂಚೂರು ಪನ್ಲೆ, ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ. ಈಗ
ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ಏ ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ.
ಅಧ್ಯಕ್ಷರೇ.
More than two thousand years.
ಅಧ್ಯಕ್ಷರೇ.